ಸ್ನೇಹಿತರೆ, ಬೆಳೆ ಪರಿಹಾರ ಒಂದು ಬೆಳೆ ಪರಿಹಾರದ ಮಾಹಿತಿ ಕೆಲವರು ಕಾ ಕೇಳ್ತಾ ಇದ್ದಾರೆ ನನಗೆ. ಹಾಗಾಗಿ ಇಲ್ಲಿ ಕೂಡ ಒಂದಿಷ್ಟು ಜನರಿಗೆ ಕನ್ಫ್ಯೂಸ್ ಇರುತ್ತೆ, ಬೆಳೆ ಪರಿಹಾರದ ಒಂದು ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ. ಹಾಗಾಗಿ ಏನೋ ಮಾಡಬೇಕು, ದಾಖಲೆಗಳು ಏನಾದರೂ ವಿ ಎ ಕೊಡಬೇಕಾ ಹೀಗಂತ ತುಂಬ ಜನರು ಒಂದು ಪ್ರಶ್ನೆಗಳು ನನಗೂ ಕೂಡ ಕೇಳಿದರು. ಹಾಗಾಗಿ ಈ ಎಲ್ಲ ಒಂದು ಬೆಳೆ ಪರಿಹಾರದ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ live ಮಾಡ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ಒಬ್ಬರು ಜಾಯ್ನ್ ಆಗಿದ್ದಾರೆ ಇವಾಗ, ದಯವಿಟ್ಟು ಏನಾದರೂ ಕಮೆಂಟ್ ಮಾಡಿ. ಸರಿಯಾದಂಥ ಒಂದು ಧ್ವನಿಯನ್ನು ಕೇಳಿಸ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. live ಬಂದಿರೋ ಉದ್ದೇಶನೇ ಬೆಳೆ ಪರಿಹಾರದ ಒಂದು ಇನ್ಫಾರ್ಮೇಷನ್ಗೋಸ್ಕರ live ಮಾಡ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ಕಮೆಂಟ್ ಮಾಡ್ತಾ ಮಾಡ್ ಮಾಡೋರು ಕಮೆಂಟ್ ಮಾಡಿ ತಿಳಿಸಿಕೊಡಿ ಸ್ನೇಹಿತರೆ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು ಬೆಳೆ ಪರಿಹಾರದ್ದು. ಬೆಳೆ ಪರಿಹಾರದ ಒಂದು ಇನ್ಫಾರ್ಮೇಷನ್ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಏನಾದರೂ ಕ್ವಶನ್ಸ್ ಇದ್ದರೆ. ಧ್ವನಿ ಕರೆಕ್ಟಾಗಿ ಕೇಳಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಧ್ವನಿ ಕೇಳಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಧ್ವನಿ ಕೇಳಿಸ್ತಾ ಇದೆ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಬೆಳೆ ಪರಿಹಾರದ ಇನ್ಫಾರ್ಮೇಷನ್ ಕೇಳ್ಬೋದು.
ಮೋಹನ್ ಮೋಹನ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಮೋಹನ್ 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 ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೇಳ್ಬೋದು ಸ್ನೇಹಿತರೆ. ಬೆಳೆ ಪರಿಹಾರ ಈಗಾಗಲೇ ರೈತರ ನೋಂದಣಿ ಶುರುವಾಗಿದೆ. ಅದಕ್ಕಾಗಿ ಇನ್ನೂ ಏನಾದರೂ ಕ್ವಶನ್ಸ್ ಇರುತ್ತೆ ರೈತರ ಹತ್ರ ಅಂತ live ಮುಖಾಂತರ ಇನ್ಫಾರ್ಮೇಷನ್ ತಿಳಿಸಿಕೊಡ್ಬೇಕಂತ ಮಾ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು, ಅದಕ್ಕೋಸ್ಕರ live ಮಾಡ್ತಾ ಇರುವಂಥದ್ದು. ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಏನಾದರೂ ಬೇಕಾಗಿದ್ದರೆ, ನಿಮ್ಮ ಜಮೀನು ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿದ್ದು ಅದಕ್ಕೆ ನಿಮ್ಮದು ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅದರ ಮುಖಾಂತರ. ದಯವಿಟ್ಟು ಬೆಳೆ ಪರಿಹಾರದ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ದಯವಿಟ್ಟು ಕೇಳಿ. ಈಗಾಗಲೇ ಕರ್ನಾಟಕದಾದ್ಯಂತ ಎಲ್ಲ ರೈತರ ಎಲ್ಲ ಜಿಲ್ಲೆಯ ಆಲ್ಮೋಸ್ಟ್ ಮೂವತ್ತೊಂದು ಜಿಲ್ಲೆಯ ಒಂದು ರೈತರ ಲಿಸ್ಟು ಕೂಡ ನಾನು ಪ್ರತಿದಿನ ವಿಡಿಯೋ ಕೂಡ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಯಾವ ಜಿಲ್ಲೆ ಯಾವ ಯಾವ ತಾಲೂಕು ತಾಲೂಕುವಾರು ಪಟ್ಟಿಗಳು ಕೂಡ ಈಗ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ಒಂದು ಇನ್ಫಾರ್ಮೇಷನ್ ನಾನು ತಿಳಿಸಿ ಕೊಡ್ತಾ ಇದ್ದೀನಿ. ಹಾಗಾಗಿ ಮತ್ತೆ ಏನಾದರೂ ಡೌಟ್ಸ್ ಇತ್ತು ಅಂತಂದ್ರೆ, ಈಗ ಕೆಲವರು ಏನು ಮಾಡ್ತಾರೆ, ದಾಖಲೆಗಳು ವಿ ಎಗೆ ಕೊಡಬೇಕು, ನಿಮ್ಮ ಜಮೀನಿನ ದಾಖಲೆ ಮತ್ತು ಫೋಟೋ, ಈ ರೀತಿಯಾದಂಥ ಒಂದು ಕನ್ಫ್ಯೂಷನ್ ಇರುತ್ತೆ. ಅದಕ್ಕಾಗಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಷನ್ ಬೆಳೆ ಪರಿಹಾರಕ್ಕೆ ಯಾವುದೇ ಸಂಬಂಧಪಟ್ಟ ಮಾಹಿತಿ ಇದ್ದರೂ ಕೂಡ ಕಮೆಂಟ್ ಮಾಡಿ, ನಾನು ನಮಗೆ ಗೊತ್ತಿರುವಷ್ಟು ನಿಮಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೇನೆ.
ಯಾವುದೇ ಇನ್ಫಾರ್ಮೇಷನ್ ಬೇಕಾದರೂ ದಯವಿಟ್ಟು ಬೇಕಾದ ಮಾಹಿತಿ ಕೇಳಿ. ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿ ಇರಲಿ, ವಿಡಿಯೋ ನೋಡ್ತಾ ಇರುವಂಥವ್ರು ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರೀಲಿಕ್ಕೆ ಹೋಗಬೇಡಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಯಾರು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡ್ತಾ ಇರುವಂಥವ್ರು ಕೂಡ ಕಮೆಂಟ್ ಮಾಡೋದು ಮರೀಲಿಕ್ಕೆ ಹೋಗ್ಬೇಡಿ. ನಿಮ್ಮ ಹೆಸರು ಏನಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಒಬ್ಬರೇ ಒಬ್ಬರು ವೀಕ್ಷಣೆ ಮಾಡ್ತಾ ಇದ್ದೀರಿ, ನಿಮ್ಮ ಹೆಸರು ಏನಂತ ದಯವಿಟ್ಟು ತಿಳಿಸ್ಕೊಡಿ. ನೋಡಿ, ದಯವಿಟ್ಟು ಯಾರಿಗೂ ಈ live ಬರಲಿಕ್ಕೆ ಇಷ್ಟ ಇಲ್ಲ. ನಾನೇ ಸಂಪೂರ್ಣವಾದಂಥ ಒಂದಿಷ್ಟು ಮಾಹಿತಿ ತಿಳಿಸ್ಕೊಟ್ಟು ಬಿಡ್ತೀನಿ. ಯಾರು ಕಮೆಂಟ್ ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ನೋಡಿ, ಬೆಳೆ ಪರಿಹಾರ ಒಂದು ಮೂವತ್ತೊಂದು ಜಿಲ್ಲೆಯ ರೈತರು ಕೂಡ ಈಗಾಗಲೇ ನೋಂದಣಿ ಪ್ರಕ್ರಿಯೆ ಆರಂಭವಾಗಿರುವಂಥದ್ದು. ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರುವಂಥದ್ದು. ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ಜಿಲ್ಲೆಯ ಮತ್ತು ನಿಮ್ಮ ತಾಲೂಕು ಸೆಲೆಕ್ಟ್ ಮಾಡಿಕೊಂಡು ರೈತರ ಹೆಸರು ಕೂಡ ನೀವು ನೋಡ್ಕೊಳ್ಬೋದು. ಆ ಒಂದು ಹೊಸ ವೆಬ್ಸೈಟು ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ಆ ವೆಬ್ಸೈಟ್ ಮುಖಾಂತರನೇ ನೀವು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಥ ತಾಲೂಕು ತಾಲೂಕು ಲೆವೆಲ್ನಲ್ಲಿ ಕೂಡ ನೀವು ಮತ್ತು ರೈತರ ಹೆಸರು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ರಿಜೆಕ್ಟ್ ಆಗಿದ್ರೆ ರಿಜೆಕ್ಟು ರಿಜೆಕ್ಟ್ ತಹಸೀಲ್ದಾರ್ ರಿಜೆಕ್ಟ್ ಮಾಡಿರ್ತಾರೆ ಕೆಲವೊಂದಿಷ್ಟು ಅನಿವಾರ್ಯ ಒಂದಿಷ್ಟು ದಾಖಲೆಗಳು ಸರಿ ಇರಲಾರದ ಕಾರಣ ಆ ಆ ಒಂದು ಲಿಸ್ಟ್ನು ನೀವು ಕೂಡ ನೋಡ್ಕೊಳ್ಬೋದು. ಮತ್ತು ವಿ ಎ ಬಿಲಿ ಎಷ್ಟು ಜನರು ರೈತ ಫಲಾನುಭವಿಗಳು ಪೆಂಡಿಂಗ್ ಇದ್ದಾರೆ, ಹಾಗೆಯೇ ಎಷ್ಟು ಜನರು ಎಷ್ಟು ರೈತರು ಎಂಟ್ರಿ ಆಗಿದ್ದಾರೆ ಆಲ್ರೆಡಿ, ಟೋಟಲಾಗಿ ನಮ್ಮ ತಾಲೂಕಿನಲ್ಲಿ ಯಾವ ಒಂದು ರೈತರು ಎಂಟ್ರಿ ಆಗಿದ್ದಾರೆ ಪ್ರತಿಯೊಬ್ಬರು ಹೆಸರು ಕೂಡ ನೀವು ನೋಡಿಕೊಳ್ಬೋದು. ಆ ರೀತಿಯಾದಂಥ ಒಂದು ಹೊಸ ವೆಬ್ ವೆಬ್ಸೈಟ್ನ ಕ್ರಿಯೇಟ್ ಮಾಡಿದ್ದಾರೆ ಸರ್ಕಾರದಿಂದ. ಆ ವೆಬ್ಸೈಟ್ ಮುಖಾಂತರ ಪ್ರತಿಯೊಂದು ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಯ ರೈತರ ಪಟ್ಟಿ ಸಿದ್ಧಗೊಳ್ತಾ ಇದೆ. ಇನ್ನು ಅಮೌಂಟ್ ಏನು ರೈತ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಆಗಿಲ್ಲ. ಈಗ ಬರೀ ನೋಂದಣಿ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ಈ ನೋಂದಣಿ ಪ್ರಕ್ರಿಯೆ ಮುಕ್ತಾಯವಾದ ನಂತರ ಫಲಾನುಭವಿಗಳಿಗೆ ಎಷ್ಟು ಹಣಗಳು ಹಾಕ್ಬೇಕಂತ ಅವರವರ ಖಾತೆಗೆ ಎಫ್ ಐ ಡಿ ಇರಬೇಕು ಮೊದಲಿಗೆ. ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ರೈತರು ಯಾವುದೇ ಕಾರಣಕ್ಕೂ ಎಫ್ ಐ ಡಿ ಮಾಡಿಸಿಕೊಳ್ಳುವಂಥದ್ದು ಮರಿಬಾರ್ದು. ಎಫ್ ಐ ಡಿ ಇಲ್ಲ ಅಂತಂದರೆ ನಿಮಗೆ ಬೆಳೆ ಪರಿಹಾರ ನಿಮ್ಮ ಖಾತೆಗೆ ಬರೋದೇ ಸಾಧ್ಯನೇ ಇಲ್ಲ. ಹಾಗಾಗಿ ಬೆ ಎಫ್ ಐ ಡಿ ನೀವು ಗ್ರಾಮ ಒನ್ ಕೇಂದ್ರಗಳಲ್ಲಿ ಈಸಿಯಾಗಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷದಲ್ಲೇ ಎಫ್ ಐ ಡಿ ಕ್ರಿಯೇಟ್ ಮಾಡಿಕೊಡ್ತಾರೆ. ಎಫ್ ಐ ಡಿ ಮಾಡಿಸ್ಕೊಳ್ಬೋದು. ಇಲ್ಲ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ನಿಮಗೆ ಅವಕಾಶ ಇರುತ್ತೆ ಮಾಡಿಕೊಳ್ಳಿಕ್ಕೆ. ಎಫ್ ಐ ಡಿ ಮೊದಲು ಎಫ್ ಐ ಡಿ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕು. ಮತ್ತು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಇದನ್ನು ಕೂಡ ತುಂಬ ಮುಖ್ಯವಾಗಿರುವಂಥ ಮಾಹಿತಿ. ಆಧಾರ್ ಕಾರ್ಡ್ ಪಹಣಿಗೆ ಲಿಂಕ್ ಇಲ್ಲ ಅಂತಂದ್ರೂ ಕೂಡ ನಿಮಗೆ ಬೆಳೆ ಪರಿಹಾರ ಬರೋದಿಲ್ಲ. ಮತ್ತು ಆಧಾರ್ ಸೀಡಿಂಗ್ ಬ್ಯಾಂಕಿಗೆ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಇರ್ಲಿಕ್ಕೂ ಕೂಡ ನಿಮಗೆ ಬೆಳೆ ಪರಿಹಾರ ಒಂದು ಜಮಾ ಆಗೋದಿಲ್ಲ. ಮೊಟ್ಟ ಮೊದಲನೇ ಮೊದಲನೇದಾಗಿ ಎಫ್ ಐ ಡಿ ಇಲ್ಲ ಅಂತಂದರೆ ನಿಮಗೆ ಯಾವುದೇ ಲಿಂಕ್ ಇದ್ರೂ ಕೂಡ ಹಣ ಬರೋದಿಲ್ಲ ಬೆಳೆ ಪರಿಹಾರ. ಅದಕ್ಕಾಗಿ ಮೊದಲು ಮೊಟ್ಟ ಮೊದಲಿಗೆ ಎಫ್ ಐ ಡಿ ಮಾಡಿಸ್ಕೊಳ್ಳೋದು ಮರಿಬೇಡಿ. ತದನಂತರ ಬ್ಯಾಂಕಿಗೆ ಲಿಂಕು ಅದು ಇದು ಎಲ್ಲನೂ ಸರಿಪಡಿಸಿಕೊಂಡು ಕೂತ್ಕೊಂಡ್ರೆ ನಿಮಗೆ ಸರ್ಕಾರದಿಂದ ಯಾವಾಗ ಬೆಳೆ ಪರಿಹಾರ ಹಾಕ್ತಾರೆ ಆವಾಗ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಯಾರಿಗಾದರೂ ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ, ಯಾರು ಕಮೆಂಟ್ ಮಾಡ್ತಾ ಇಲ್ಲ. ದಯವಿಟ್ಟು ಏನಾದರೂ ನಾಲ್ಕು ಜನ ವಿಡಿಯೋ ನೋಡ್ತಾ ಇರುವಂಥವ್ರು ಒಬ್ಬರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ. ದಯವಿಟ್ಟು ಏನಾದರೂ ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ಕೂಡ ಅದನ್ನು ಕೇಳ್ತಾ ಇಲ್ಲ. ದಯವಿಟ್ಟು ನಾಲ್ಕು ಜನ ನೋಡ್ತಾ ಇದ್ರಿ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ. ನೋಡಿ, ಆರು ಜನ ಲೈವಲ್ಲಿ ಜಾಯ್ನ್ ಆಗಿದ್ದಾರೆ, ಒಬ್ಬರೇ ಒಬ್ಬರು ಲೈಕ್ ಮಾಡ್ಕೊಂಡಿದ್ದಾರೆ. ನಾನು ತಿಳಿಸ್ತಿರುವಂಥದ್ದು ರೈತರಿಗೋಸ್ಕರ, ರೈತರ ಇನ್ಫಾರ್ಮೇಷನ್ಗೋಸ್ಕರ, ರೈತರಿಗೆ ಒಂದು ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ನಾನು ಯಾವುದೇ ಒಂದು ವೇಸ್ಟ್ ಸುಮ್ಮ ಸುಮ್ಮನೆ ವಿಡಿಯೋ ಮಾಡ್ತಾ ಇಲ್ಲ. ಬೆಳೆ ಪರಿಹಾರದ ಇನ್ಫಾರ್ಮೇಷನ್ ಇದೆ, ಅದಕ್ಕಾಗಿ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ತಾ ಇರೋದು ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಅದಕ್ಕೇನು ದುಡ್ಡು ಖರ್ಚಾಗೋದಿಲ್ಲ ಸ್ನೇಹಿತರೆ. ನಾನು ಮಾಡ್ತಾ ಇರುವಂಥದ್ದು ರೈತರಿಗೋಸ್ಕರ, ರೈತರಿಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ದಯವಿಟ್ಟು ಏನಾದರೂ ಕಮೆಂಟ್ ಮಾಡಿ ಅಂತಂದರೆ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ. ದಯವಿಟ್ಟು ನಾನು ತಿಳಿಸ್ಕೊಟ್ಟಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೂ ಕೂಡ ಇಲ್ಲಿ ಲೈವಲ್ಲಿ ಕಮೆಂಟ್ ಮಾಡಲಿಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ನಮ್ಮ ಚಾನಲಲ್ಲಿ ವಿಡಿಯೋ ಇದೆ, ದಯವಿಟ್ಟು ಅವೆಲ್ಲ ವಿಡಿಯೋಗಳನ್ನು ನೀವು ನೋಡಿ ಬೆಳೆ ಪರಿಹಾರದ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಏನಾದರೂ ದಯವಿಟ್ಟು ಕಮೆಂಟ್ ಮಾಡಿ. ಮೂರು ಜನ ಮೂರು ಜನ ಎಕ್ಸಿಟ್ ಆಗಿದ್ದಾರೆ, ಇನ್ನು ಮೂರು ಜನ ನೋಡ್ತಾ ಇರುವಂಥದ್ದು. ಮೂರು ಜನರು ನೋಡ್ತಾ ಇದ್ದಾರೆ. ದಯವಿಟ್ಟು ಮೂರು ಜನದಲ್ಲಿ ಯಾರಾದರೂ ಒಬ್ಬರಾದರೂ ಕಮೆಂಟ್ ಮಾಡಿ, ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಿ, ನಮ್ಮ ಜಿಲ್ಲೆದವರನ್ನ ನೀವು, ಯಾವ ಜಿಲ್ಲೆ ಅನ್ನೋದನ್ನಾದರೂ ಕಮೆಂಟ್ ಮಾಡಿ ಸ್ನೇಹಿತರೆ. ಒಬ್ಬರು ಕೂಡ ಕಮೆಂಟ್ ಮಾಡಲಿಕ್ಕೆ ತಯಾರಿಲ್ಲ. ಧ್ವನಿಯಾದರೂ ಕೇಳಿಸ್ತಾ ಇದೆ ಅನ್ನೋದು ತಿಳಿಸ್ಕೊಡಿ. ಲೈವಲ್ಲಿ ಮಾತಾಡ್ತಾ ಇರುವಂಥದ್ದು ನಿಮಗೆ ಕೇಳಿಸ್ತಾ ಇದೆ ಅನ್ನೋದನ್ನಾದರೂ ದಯವಿಟ್ಟು ಕಮೆಂಟ್ ಮಾಡ ಕಮೆಂಟ್ ಮಾಡಿ ಸ್ನೇಹಿತರೆ. ಕೇಳಿಸ್ತಾ ಇದೆಯಾ ಯಾರಿಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹ್ಞೂ ಹ್ಞೂ ಯಾರು ಕೂಡ ಕೇಳ್ತಾ ಇಲ್ಲ. ದಯವಿಟ್ಟು live ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳೆ ಪರಿಹಾರದ್ದು ಇನ್ಫಾರ್ಮೇಷನ್ನು ನಾನು ಪ್ರತಿದಿನವೂ ತಿಳಿಸಿಕೊಡ್ತಾ ಇರುವಂಥದ್ದು. ಹಾಗಾಗಿ ಲೈವಲ್ಲಿ ಬಂದು ಏನಾದರೂ ಕ್ವಶನ್ಸ್ ಇರುತ್ತೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾರೂ ಕೂಡ ಇಲ್ಲಿ ಕಮೆಂಟ್ ಮಾಡ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಮೋಹನ್ ಮೋಹನ್ ಅನ್ನೋರು ಕಮೆಂಟ್ ಮಾಡಿದರೆ ಬಿಟ್ಟರೆ ಮತ್ತೆ ಯಾರು ಕೂಡ ಇಲ್ಲಿ ಕಮೆಂಟು ಮಾಡಿಲ್ಲ. ಯಾರೋ ಕುಂದಾಪುರ್ ಹುಡುಗ ಅನ್ನೋರೊಬ್ರು ಕೂಡ ಕಮೆಂಟ್ ಮಾಡಿದ್ದಾರೆ. ಕುಂದಾಪುರ್ ಹುಡುಗರು ಕುಮ್ ಹುಡುಗ ಅನ್ನೋರು ಕಮೆಂಟ್ ಮಾಡಿದ್ದಾರೆ ಅವರು ಕೂಡ. ಅವ್ರು ಬಿಟ್ಟರೆ ಮತ್ತೆ ಯಾರು ಕೂಡ ಕಮೆಂಟ್ನಲ್ಲಿ ಪ್ರಶ್ನೆಗಳು ಕೇಳ್ತಾ ಇಲ್ಲ. ಏನಾದರೂ ಕೇಳಿ. ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಥದ್ದು ಯಾರಿಗೂ ಕೂಡ ಕ್ವಶನ್ಸ್ ಇಲ್ವಾ? ದಯವಿಟ್ಟು ಕ್ವಶನ್ಸ್ ಕೇಳಿದ್ರೇ ವಿಡಿಯೋನೊಂದು ಮಾಡಲಿಕ್ಕೆ ಉಪಯುಕ್ತ ಆಗುತ್ತೆ. ಯಾರಾದರೂ ಒಂದು ಒಂದು ಕ್ವಶನ್ಸ್ ಕೇಳಿಸ್ತಾ ಕೇಳ್ತಾ ಹೋದರೆ ಮುಂದೆ ಹೇಳಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಯಾರು ಕೂಡ ಕೇಳುತ್ತೆ ಕೇಳೋರೇ ಇಲ್ಲ ಇದರಲ್ಲಿ. ದಯವಿಟ್ಟು ಕಮೆಂಟ್ ಮಾಡಿದ್ರೆ ಮುಂದಿನ ಒಂದು ಮಾಹಿತಿ ತಿಳಿಸಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಕಮೆಂಟ್ ಮಾಡೋರೇ ಇಲ್ಲ. ಹಾಗಾಗಿ ನಾನು live ಇಲ್ಲಿಗೆ ಮುಗಿಸೋಣ ಅಂತ ಅನ್ಕೊ ಅನ್ಕೊತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ. ಮುಕ್ತಾಯ ಮಾಡಂದರೆ ಮುಕ್ತಾಯ ಮಾಡಿ ಅಂತ ಆದರೂ ಕಮೆಂಟ್ ಮಾಡಿ. ಲೈವಲ್ಲಿ ನೋಡಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ, ದಯವಿಟ್ಟು ತಿಳಿಸಿಕೊಡಿ. ಲೈವಲ್ಲಿ ಆದರೆ ಎಲ್ಲ ಕ್ವಶನ್ಸ್ಗೆ ಉತ್ತರ ಸಿಗುತ್ತೆ, ಆನ್ಸರ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ live ಮಾಡ್ತಾ ಇರುವಂಥದ್ದು. ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಇಟ್ಕೊಂಡು ವಿಡಿಯೋ ಮಾಡ್ತೀವಿ. ಹಾಗಾಗಿ ಇಲ್ಲಿ ಆದರೆ ಎಲ್ಲ ಒಂದು ಪ್ರಶ್ನೆಗಳಿಗೆ ಒಂದೇ ವಿಡಿಯೋದಲ್ಲಿ ಉತ್ತರ ನಿಮಗೆ ಸಿಗುತ್ತೆ.